ಅವರು ಹೇಳಿದ್ರು, UT Khader ಅವರು ಗೌರವಾನ್ವಿತ ಸಭಾಪತಿಗಳು, ಅಭಿವೃದ್ಧಿ ಅಂದ್ರೆ ಕೇವಲ ಆರ್ಥಿಕ ಅಭಿವೃದ್ಧಿ ಮಾತ್ರ ಅಲ್ಲ, ಜನಸಾಮಾನ್ಯರು ಸಾಮಾಜಿಕವಾಗಿ ಕೂಡ ಒಟ್ಟಿಗೆ ಬೆರೆತು ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟೊಟ್ಟಿಗೆ ಕೈ ಹಿಡ್ಕೊಂಡು ಮಂಗಳೂರಿನ ಬೀದಿಗಳಲ್ಲಿ ಒಟ್ಟಾಗಿ ನಡೆಯುವುದನ್ನ ನೋಡುವುದೇ ನಿಜವಾದಂತಹ ಅಭಿವೃದ್ಧಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಮ್ಗೆ ಸಹಮತ ಇದೆ. ಶಾಂತಿ ನೆಲೆಸಿದ್ರೆ, ಸಹಬಾಳ್ವೆ ನೆಲೆಸಿದ್ರೆ, ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟಾಗಿ ಅಣ್ಣ ತಮ್ಮಂದಿರ ರೀತಿ ಕೈ ಕೈ ಹಿಡ್ಕೊಂಡು ನಡೆದಾಡಿದ್ರೆ ನಮ್ಮಷ್ಟು ಕಮ್ಯುನಿಸ್ಟ್ ಪಕ್ಷದಷ್ಟು ಖುಷಿ ಪಡುವವರು ಇನ್ಯಾರು ಇಲ್ಲ. ಆದ್ರೆ UT Khader ಅವರೇ, ಒಂದು ಮಾತನ್ನು ಹೇಳ್ತೀನಿ ಕೇಳಿ. ಇಲ್ಲಿಯ ಹಿಂದೂ ಮುಸ್ಲಿಂ ಕ್ರೈಸ್ತರು ನೀವು ಮೊನ್ನೆ ಭಾಷಣ ಮಾಡಿದಂತ ದೇರ್ಲಕಟ್ಟೆಯ ರಾಜಬೀದಿಯಲ್ಲಿ ಕ್ಲಾಕ್ ಟವರ್ನ ಮುಂಭಾಗದಲ್ಲಿ ಖಂಡಿತವಾಗಿಯೂ ಕೈ ಕೈ ಹಿಡಿದು ನಡೀತಾರೆ. ಆದ್ರೆ ಸಾಮಾನ್ಯ ಹಿಂದೂ ಮುಸ್ಲಿಂ ಕ್ರೈಸ್ತರಲ್ಲ, ದುಡಿಯುವ ವಿಭಾಗದ ಹಿಂದೂ ಮುಸ್ಲಿಂ ಕ್ರೈಸ್ತರಲ್ಲ, ನಿಮ್ಮ ಮೆಡಿಕಲ್ ಕಾಲೇಜಿನ ದನಿಗಳಲ್ಲಿ ಇದ್ದಾರಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರು, ಅವರು ಒಟ್ಟಾಗಿ ನಿಮ್ಮ ಜೊತೆ ಕೈ ಕೈ ಹಿಡ್ಕೊಂಡು ನಡೆಯುವಂತ ಸ್ಥಿತಿ ಇದೆ ಹೊರತು ಬಡವರ ಮನೆಯ ಮಕ್ಕಳಲ್ಲ. ದಣಿಗಳಿಗೆ ಧರ್ಮ ಇಲ್ಲ, ದಣಿಗಳು ಹಿಂದೂಗಳಲ್ಲ, ಮುಸ್ಲಿಮರಲ್ಲ, ಕ್ರೈಸ್ತರಲ್ಲ. ಅವ್ರದ್ದು ಧರ್ಮವೇ ದಣಿಗಳ ಧರ್ಮ, ಸಿರಿವಂತರ ಧರ್ಮ. ಅವರು ಒಟ್ಟಾಗಿ ನಡೀತಾರೆ, ಯಾಕಂದ್ರೆ ಅವರು ಒಂದೇ ಧರ್ಮಕ್ಕೆ ಸೇರಿದವರು. ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ UT Khader ಅವರು ಇದ್ದಾರೆ, ವೇದವ್ಯಾಸ ಕಾಮತ್ತು ಇದ್ದಾರೆ, ಹಿಂದಿನ ನಳಿನೂ ಇದ್ರು, ಈಗಿನ ಬ್ರಿಜೇಶ್ ಚೌಟ್ರು ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಬರ್ತಾರೆ. ಒಬ್ಬ ಮುಖ್ಯಮಂತ್ರಿ ಆದವರು ಒಂದು ಸಾಮಾನ್ಯ ರಸ್ತೆಯ ಒಂದು ಸರ್ಕಲ್ ಅನ್ನು ಉದ್ಘಾಟನೆ ಮಾಡ್ಲಿಕ್ಕೂ ಬರ್ತಾರಂತ ಆದ್ರೆ ನೀವು ಯಾವ ಮಟ್ಟಕ್ಕೆ ಇಲ್ಲಿಯ ಮೆಡಿಕಲ್ ಲಾಬಿಗಳ ಮುಂದೆ ಕಣ್ಣು ಮಂಡಿ ಉರಿದೀರಿ ಅಂತ ನಮ್ಗೆ ಅರ್ಥ ಆಗತ್ತೆ. UT Khader ಅವರು ಬಡವರ ಪರವಾಗಿ ಮಾತಾಡಿ, ಹೊಟ್ಟೆಗಿಲ್ಲದವರ ಪರವಾಗಿ ಮಾತಾಡಿ, ಆಸ್ಪತ್ರೆಯ ಬಿಲ್ ಕಟ್ಟಲಿಕ್ಕಾಗದೆ ಪರದಾಡ್ತಾ ಇರುವಂತಹ ಬಡವರ ಬಗ್ಗೆ ಮಾತಾಡಿ, ಕ್ರೌಡ್ ಫಂಡಿಂಗ್ ಹೆಸರಲ್ಲಿ ವಾಟ್ಸಪ್ ಅಲ್ಲಿ ಕಣ್ಣೀರು ಹಾಕಿ ನಮ್ಮ ಮಕ್ಕಳ ಚಿಕಿತ್ಸೆಗೆ, ನನ್ನ ತಂದೆಯ, ನನ್ನ ಅಕ್ಕನ, ನನ್ನ ಅಣ್ಣನ ಚಿಕಿತ್ಸೆಗೆ ದುಡ್ಡಿಲ್ಲ, ನಮ್ಗೆ ಒಂದಿಷ್ಟು ದಾನ ಮಾಡಿ ಅಂತ ಕಣ್ಣೀರು ಸುರಿಸುವಂತಹ ಮಕ್ಕಳು ಅಮ್ಮಂದಿರ ಬಗ್ಗೆ ಮಾತಾಡಿ. ಇವತ್ತು ನೀವು ಏನ್ ಮಾಡ್ತಾ ಇದ್ದೀರಿ? ಒಂದು ಕಾಲದಲ್ಲಿ dakshinakannada ಜಿಲ್ಲೆಯಲ್ಲಿ ಬೇಕಾದಷ್ಟು ಶಾಸಕರುಗಳಾಗಿ ಹೋಗಿದ್ದಾರೆ. ನಮ್ಮ ಕಮ್ಯುನಿಸ್ಟ್ ಪಕ್ಷದಿಂದ ಒಮ್ಮೆ ಕೃಷ್ಣ ಶೆಟ್ಟರು ಶಾಸಕರಾಗಿದ್ರು, BB Kakkilla ಅವರು ಶಾಸಕರಾಗಿದ್ರು, ಅದೇ ರೀತಿಯಲ್ಲಿ ಸುಬ್ಬಯ್ಯ ಶೆಟ್ಟರು ಇನ್ಯಾವುದೇ ಪಕ್ಷದಿಂದ ಶಾಸಕರಾಗಿದ್ರು, ನಾಗಪ್ಪ ಆಳ್ವರು ಶಾಸಕರಾಗಿದ್ರು, BA Moideen ಅವರು ಶಾಸಕರಾಗಿದ್ರು. ಬೇಕಾದಷ್ಟು ಜನ dakshinakannada ಜಿಲ್ಲೆಯಲ್ಲಿ ಶಾಸಕರಾಗಿ ಹೋಗಿದ್ದಾರೆ. ಇವತ್ತು ನೋಡಿ, ಬಿಜೆಪಿಯ ಶಾಸಕರ ವೈಫಲ್ಯಗಳ ವಿರುದ್ಧ ಪರ್ಯಾಯ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ನಲ್ಲಿ ಸೋತ ಅಥವಾ ಮುಂದೆ ಗೆಲ್ಲಬೇಕು ಅಂತ ಬಯಸುವಂತ ಶಾಸಕ ಸ್ಥಾನದ ಅಭ್ಯರ್ಥಿಗಳಿಗೆ ಯಾವುದೇ ಅಂತ ಆಲೋಚನೆಗಳಿಲ್ಲ, ಪರ್ಯಾಯಗಳಿಲ್ಲ. ಒಂದು ಕಾಲದಲ್ಲಿ ನೀವೀಗ ನೋಡಿ, ಎಲ್ಲ ಮುಂಡಾಸ್ ಕಟ್ಟಲಿಕ್ಕೆ ಶುರು ಮಾಡಿದ್ರು, ಕಂಬಳಗಳು ಶುರುವಾಯಿತು. ನರಿಂಗಾಡದಲ್ಲಿ ನಮ್ಮ ಸ್ಪೀಕರ್ ಶಾಸಕರ ಸ್ಪೀಕರ್ ಆದಂತಹ ಖಾದರ್ ಅವರ ನೇತೃತ್ವದಲ್ಲಿ ಜನವರಿ ತಿಂಗಳಲ್ಲಿ ಬಹುಶಃ ನರಿಂಗಾನ ಕಂಬಳ, ಏನು ಲವಕುಶ ಕಂಬಳ ಅಂತ ಕಾಣ್ತದೆ. ಮೊನ್ನೆ ಅದಕ್ಕೆ ಅದೇ ಕರೆ ಹತ್ರ ಒಂದು ಸಭೆ, ಸಿದ್ಧತಾ ಸಭೆ ಮಾಡಿದ್ರು. ಎಷ್ಟು ಜನ ಎಂತ ವೈಭವ, ಪರ್ಮನೆಂಟ್ ಆದಂತಹ ಒಂದು ವೇದಿಕೆಯನ್ನ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಆಯ್ತು. ನಾನ್ ತಿಳ್ಕೊಂಡು ಈ ಘೋಷಣೆ ಯಾವುದು ಸರ್ಕಾರಿ ಮೆಡಿಕಲ್ ಕಾಲೇಜು, ಸರ್ಕಾರಿ ಆಸ್ಪತ್ರೆಯೋ, ಕ್ಯಾನ್ಸರ್ ಆಸ್ಪತ್ರೆಯೋ, ಹೃದಯದ ಆಸ್ಪತ್ರೆಯೋ ಘೋಷಣೆಯ ಮಟ್ಟಕ್ಕೆ ಬಿಲ್ಡಪ್. ಒಂದು ಕಾಲದಲ್ಲಿ ಶಾಸಕರುಗಳು, ಯಾವುದೇ ಪಕ್ಷದ ಶಾಸಕರುಗಳು ಕಂಬಳಗಳನ್ನ ಆಯೋಜಿಸ್ತಾ ಇರಲಿಲ್ಲ, ಹುಲಿ ಕುಣಿತಗಳನ್ನ ಆಯೋಜಿಸ್ತಾ ಇರಲಿಲ್ಲ, ದೋಸೆ ಹಬ್ಬಗಳನ್ನ ಮಾಡ್ತಾ ಇರಲಿಲ್ಲ, ಬೀದಿ ಬದಿಯ ಫುಡ್ ಫೆಸ್ಟಿವಲ್ಗಳನ್ನ ಮಾಡ್ತಾ ಇರಲಿಲ್ಲ. ಅವರು ಆಟಿಡೊಂಜಿ ದಿನ ಕೆಸರುಡೊಂಜಿ ಗೊಪ್ಪು ಮಾಡ್ತಾ ಇರಲಿಲ್ಲ. ಅವರು ಶಾಸಕರ ಕೆಲಸ ಮಾಡ್ತಾ ಇದ್ರು, ಕಂಬಳಗಳಿಗೆ ಕರೆದ್ರೆ ಅತಿಥಿಗಳಿಗಾಗಿ ಹೋಗ್ತಾ ಇದ್ರು. ಇವತ್ತು ನೋಡಿ, ಬೆಳ್ತಂಗಡಿಯಿಂದ ಹಿಡಿದು ತಲಪಾಡಿ ಮತ್ತು ಮುಲ್ಕಿಯ ಗಡಿಯವರೆಗೆ ನೋಡಿ, ಪ್ರತಿಯೊಬ್ಬ ಶಾಸಕನು ಕೂಡ ಇವತ್ತು ತನ್ನದೇ ಆದಂತಹ ಕಂಬಳಗಳನ್ನು ಆಯೋಜಿಸ್ತಾನೆ. ಪ್ರತಿ ಶಾಸಕ ಕೂಡ ಆ ಊಳಿಗಮಾನ್ಯ ಕಾಲದ ಮುಂಡಾಸನ್ನ ತಲೆಗೆ ಕಟ್ಟಿ ಕೈಯಲ್ಲೊಂದು ಬೆತ್ತ ಹಿಡಿದು ವಿಜೃಂಭಿಸ್ತಾರೆ ಫ್ಲೆಕ್ಸ್ಗಳಲ್ಲಿ. ಶಾಸಕರ ಕತೆ ಹಂಗಾದ್ರೆ ಸೋತಿರುವ ಕಾಂಗ್ರೆಸ್ ಅಭ್ಯರ್ಥಿಗಳು ಪರ್ಯಾಯ ಕಾರ್ಯಕ್ರಮಗಳನ್ನು ಇಡ್ಬೇಕಿತ್ತಲ್ಲ, ಎಲ್ಲಿದೆ ಉದ್ಯೋಗ ಬಿಜೆಪಿ ಶಾಸಕರುಗಳೇ ಅಂತ ಕೇಳ್ಬೇಕಿತ್ತಲ್ಲ, ಎಲ್ಲಿದೆ ಆಸ್ಪತ್ರೆ, ಎಲ್ಲಿದೆ ಮೆಡಿಕಲ್ ಕಾಲೇಜು, ಎಲ್ಲಿದೆ ನಮ್ಗೆ ರೋಗ ಬಂದ್ರೆ ಚಿಕಿತ್ಸೆಗೆ ವ್ಯವಸ್ಥೆ, ಶಾಸಕರುಗಳೇ ಬಿಜೆಪಿಯ ನಾಯಕರುಗಳೇ ಹೇಳಿದ್ದೇವರು ಕೇಳ್ಬೇಕಿತ್ತಲ್ಲ, ಎಲ್ಲಿದೆ ನಮ್ಮ ತುಳುನಾಡಿನ ಯುವಜನರಿಗೆ ಉದ್ಯೋಗ, ಎಲ್ಲಿದೆ ಹೆದ್ದಾರಿಗಳಲ್ಲಿ ಸುಗಮ ಸಂಚಾರ, ಎಷ್ಟು ಟೋಲ್ ಗೇಟ್ಗಳನ್ನ ತರ್ತಾ ಇದ್ದೀರಿ? 60 ಟೋಲ್ ಗೇಟ್ ಒಂದರಿಂದ ಇನ್ನೊಂದಕ್ಕೆ ಅಂತರ ಅಂತ ಆದ್ರೆ ಈಗ ಗಂಜಿಮಠದಲ್ಲಿ ಆಗುವಂತ ಟೋಲ್ ಗೇಟ್ ತಲಪಾಡಿ ಟೋಲ್ ಗೇಟ್ಗಿಂತ 35 ಕಿಲೋಮೀಟರ್ ದೂರ, ಬಿಸಿ ರೋಡ್ನ ಬ್ರಹ್ಮರಗುಡ್ಲು ಟೋಲ್ ಗೇಟ್ ಇಂದ 36 ಕಿಲೋಮೀಟರ್ ದೂರ, ಹೆಜಮಾಡಿಯ ಟೋಲ್ ಗೇಟ್ ಇಂದ 45 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಾ ಅಂತ ಕೇಳಿ ಪರ್ಯಾಯವಾದ ಯೋಜನೆಗಳನ್ನು ಇಟ್ಕೊಂಡು ಕೆಲಸ ಮಾಡುವ ಬದಲು ಈ ಕಾಂಗ್ರೆಸ್ ದುಡ್ಡಿನ ಕೊಳಗಳಾದಂತಹ ಕಾಂಗ್ರೆಸ್ನ ಅಭ್ಯರ್ಥಿಗಳು ಅವರು ಕೂಡ ಮುಂಡಾಸು ಕಟ್ಟಿ ನನ್ನದು ಒಂದು ಕಂಬಳ ಅಂತ ಹೊರಟಿದ್ದಾರೆ ಅಲ್ವಾ? ಬಿಜೆಪಿ MLA Kambala ಬಲ್ತಲ್ಲ, ಎಣ್ಣೆಯರು ಆಯರ್ಲ ಜಾಸ್ತಿ ಬಲಿಪುಂಡು. ಆ ಬಿಜೆಪಿದ ಕಾಮತೇರ್ನ ಕಂಬಳಡು 42 ಜೋಡಿ ಎರಳು ಬತ್ತನ್ನ ಎನ್ನತ್ತೆ ಅಜಿಪವರ್ಪುಣು ಅಂತ ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ದಾರೆ. ಅವರು ಪಿಲಿ ಪರ್ಬ ಮಲ್ತಿಲ್ಲ, ನಮ್ಮ ಎಂಚಿನ ಪಿಲಿ ನಲಿಕೆ, ಪಿಲಿ ಗೊಬ್ಬು ಪಿಲಿ ನಲಿಕೆ, ಪಿಲಿ ಗೊಬ್ಬು ಪಿಲಿ ನಲಿಕೆ, ಕಂಬಳದ ಎರುಕು ಉಗುಲ ಕೈಟು ಪುಣಂಚಿನ ಪಡುತ್ತು ಪೆಟ್ಟು ನಿಖಿಲ ಬರಿಕಲ ಪೆಟ್ಟು. ಹಿಂದೂ ಕಾಂಗ್ರೆಸ್ ಬಿಜೆಪಿದ ರಾಜಕಾರಣ ಪನ್ಪುಣೇನೆ ಅವು ಯೂಟಿ ಖಾದರ್ ಅಂತ ಬರ್ತದೆ. ವೇದವ್ಯಾಸ ಕಾಮತ್ ಮುತ್ತಲ್ಲ ನೈಜ ನಿಜ ನಿಜ ನಿಜ. ಈ ನನ್ನ ಅರ್ಥವಂತನಚ್ಚ ಆಂಡಿ ನಮ್ಮ ವೇದವ್ಯಾಸ ಕಾಮತ್ತರೆ ಆರನಂಚಿನ ಕಂಬಳಾಂಡ 4 ತಿಂಗಳು ಕಂಬಳದ ಪಿರೌಟು, 4 ತಿಂಗಳು ಪಿಲಿಗೊಬ್ಬದ ಪಿರೌಡು, ಬಕ್ಕ 4 ತಿಂಗಳು ದೋಸೆ ಹಬ್ಬ, ಸ್ಟ್ರೀಟ್ ಫುಡ್ ಫೆಸ್ಟಿವಲ್, ಬೀದಿ ಬದಿಯಲ್ಲಿ ಆಹಾರ ಮೇಳ, 4 4 ತಿಂಗಳು ಒಂದೊಂದು ಕಾರ್ಯಕ್ರಮ. ಬೆಂಬಲಿಗರಿಗೆ ಗೌಜೇ ಗೌಜಿ, ಫ್ಲೆಕ್ಸ್ ಬಾಡಿಯರು ನಲ್ತೇರಿ, ಫ್ಲೆಕ್ಸ್ ಬಾಡಿಯರು ನಲ್ತೇರಿ. ಓ ನಿಂತಿದ್ದ ಡಿಜೆ ಪಾಪ ಐತೆ ನಮ್ಮ ಕಮಿಷನರ್ ಅಂತ ಡಿಜೆ ಅಪ್ಪಲ್ತದ ಪ್ರಾಬ್ಲಮ್ ಆಗ್ತೀರಿ. ಇಜ್ಜಿನ ನಿಖಿಲಿಗೆ ಆಸ್ಪತ್ರೆ ಜಿಲ್ಲ ಗೊತ್ತಾಪುಜಿ, ಇಜ್ಜಿನ ನಿಖಿಲಿಗೆ ಉದ್ಯೋಗ ಜಿಲ್ಲ ಗೊತ್ತಾಪುಜಿ, ಬೀಡಿ ಕಟ್ಟಿನ ಪೊಂಜೋಲಿಗೆ ಸಂಬಳ ಜಿಲ್ಲ ಗೊತ್ತಾಪುಜಿ. ಡಿಜೆದ ಅಬ್ಬರ, ಕೋಣದ ಯಶಾವರ, ಪಿಲಿಗೊಪ್ಪದ ತಾಸದ ಪೆಟ್ಟು, ಹಿಂದೂ ಜಿಲ್ಲದ ಜನಕ್ಕೆಲ್ಲ ಬದುಕು ಈ ಪ್ರಶ್ನೆಗೆ ನಮ್ಮ cpim ಪಾರ್ಟಿ ಬೈದಿನಿ. MLA ನಕಲು ಮಲ್ತಂದೊಂದು ತಪ್ಪುನು ಕಾಂಗ್ರೆಸ್ ಮೂಲ ವಿರೋಧ ಪಕ್ಷವಾದ ಜಿಲ್ಲೆದ ಅಲ್ತ ಶಾಸಕರ ನಕಲು ಪ್ರಯತ್ನ ಮಲ್ದೋಡು. ಆಂಡ 4 ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ನಮ್ಮ ಸುರತ್ಕಲ್ ಒಂದು ಕಾಂಗ್ರೆಸ್ ಲೀಡರ್ ಪ್ರತಿ ಊರುಡು ಫ್ಲಡ್ ಲೈಟ್ ಕ್ರಿಕೆಟ್ ಮಲ್ಪ ಒಂದುಲ್ಲೇರು. ಏತು ದುಡ್ಡು ಬೋಡು ದತ್ತರ್ಲೆ ಗೊಪ್ಪಲೆ ಜಾಲಿ ಮಲ್ಪ್ಲೆ ಮಜಾ ಮಲ್ಪ್ಲೆ ಅಂತ. ಇಂದು ನಮ್ಮ ಜಿಲ್ಲೆದ ರಾಜಕಾರಣಿ ನಕಲ್ನ ಸ್ಥಿತಿಗತಿ ಬಂದಲೆ ನೆಟ್ಟಿ ನಿಗ್ಲೆ ದಾದಲ್ಲ ಲಾಭಂಡೆ ಹೆಚ್ಚ ಬಂಡ ಕಂಬಳದಡೆ ಪೋದು ಬಸಾಲೆ ಕಡ್ಲೆಲ್ಲ ಚರ್ಮುರಿಲ್ಲ ತಿಂದು ಬರಲಿ ಚರ್ಮುರಿಲ್ಲ ಬಂದರು. ಕೆಲವು ರಾಜಕಾರಣ ಕುಳಿತು ಆತ ಕಂಬಳ ಮಲ್ತನ ಅವಳು ಚರ್ಮುರಿ ಫ್ರೀ ದುಡ್ಡು ಅಕ್ಲೆ ಕೊಡ್ಬೇಕು ತಿನ್ಲೆ ಮಜಾ ಮಲ್ಪ್ಲೆ ಆಸ್ಪತ್ರೆಗೆ ಏನಚ್ಚಿ ಉದ್ಯೋಗಕ್ಕೆ ಏನಚ್ಚಿ ಅಭಿವೃದ್ಧಿಗೆ ಏನಚ್ಚಿ ಹೈವೇ ಟೋಲ್ ಗೇಟ್ ವಿಚಾರ ಪಾತ್ರ. ಇಂಚಿನ ಪಾಲಿಟಿಕ್ಸ್ ನಮ್ಮ ಜಿಲ್ಲೆಡು ನಡತೊಂದು ಉಪ್ಪುಡು.